ಎಸ್, ಹದಿನೈದಕ್ಕೆ ರಿಲೀಸ್ ಆಗ್ತಿದೆ. ನಿಮಗೆ ಗೊತ್ತಿದೆ ಸಿಚುವೇಶನ್ ಹೇಗಿದೆ ಅಂತ ಹೇಳಿ. ಒಂದೊಂದು ದಿನ ಒಂದು ಶುಕ್ ಶುಕ್ರವಾರ ಬಂತು ಅಂದರೆ ಒಂದೊಂದು ಸರಿ ಹತ್ತರಿಂದ ಎಂಟು ಸಿನಿಮಾ, ಎಂಟು ಸಿನಿಮಾ, ಹತ್ತು ಸಿನಿಮಾ, ಹದಿಮೂರು ಸಿನಿಮಾ, ಹದಿನೈದು ಸಿನಿಮಾ ಹೀಗೆ ತಳ್ಳಿ ಹಾಕ್ತಾ ಇದ್ದಾರೆ.
ಒಂದು ಹದಿಮೂರು ಹದಿನಾಲ್ಕು.
ಜನ ಥಿಯೇಟ್ರಿಗೆ ಬರೋದಕ್ಕೂ ಕನ್ಫ್ಯೂಸ್ ಆಗೋ ಲೆವೆಲ್ಗೆ ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ಈಗ ಇದು ಕೂಡ ಒಳ್ಳೆ ಸಬ್ಜೆಕ್ಟ್, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಮನೋರಂಜನೆ ತಗೋಬೇಕು, ತಗೋಬಹುದು. ಅದೇ ರೀತಿ ಹಲವಾರು ಸಿನಿಮಾಗಳು ಬಂದು ಕಣ್ಮರೆ ಆಗ್ತಿದ್ದಾವೆ. ಆ ಥರ ಆಗಬಾರ್ದು ಅಂತ ನಮ್ಮ ಆಸೆ ಕೂಡ ಹೌದು. ಕನ್ನಡ ಸಿನಿಮಾಗಳು ಉಳಿಬೇಕು, ಬೆಳಿಬೇಕು, ಇನ್ನಷ್ಟು ಹೆಸರು ಮಾಡಬೇಕು ಅಂತ ಹೇಳಿ.
ಹೌದು
ಸೊ ವಿಭಿನ್ನವಾಗಿ ಪ್ರಚಾರ ಮಾಡೋದಾದರೆ ನಿಮ್ಮ ಕಡೆಯಿಂದ ಹೇಗೆ ಪ್ರಚಾರ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಆ್ಯಂಡ್ ಜನ ಥಿಯೇಟ್ರಿಗೆ ಬರಲೇಬೇಕು ಗುರು, ಬಂದು ನೋಡಲೇಬೇಕು. ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಹೇಗೆ ಹೇಳ್ತೀರಾ ಅಂತ ಹೇಳಿ.
ಮೇಡಮ್, ನಮ್ಮ ಸಿನಿಮಾ ಒಂಥರ ಫುಲ್ ಮೀಲ್ಸ್ ಥರ, ಯಾವುದು ಕಡಿಮೆ ಇಲ್ಲ, ಅನ್‌ಲಿಮಿಟೆಡ್.
ಹ್ಞೂ
ನಿಮ್ಗೆ ಎಂಟರ್ಟೈನ್ಮೆಂಟ್ ಆಗಿರಲಿ, ರೊಮ್ಯಾನ್ಸು, ಫೈಟು, ಆಮೇಲೆ ಕಂಟೆಂಟು ಪ್ರತಿಯೊಂದಿದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಸೊ ಮಕ್ಕಳಿಂದ ಹಿಡಿದು ದೊಡ್ಡವರು ಮುದುಕರವರೆಗೂ ಒಂದು ಸಿನಿಮಾ ನೋಡ್ಬೋದು, ಅಷ್ಟು ಒಳ್ಳೆ ಸಿನಿಮಾ.
ಹ್ಞೂ ಹ್ಞೂ
ಸೊ ನೀವು ಬಂದ ಮೇಲಂತೂ ಮೋಸನಿಲ್ಲ, ಏ ಸಿನಿಮಾ ಏನು ಹಂಗೆ ಚೆನ್ನಾಗಿಲ್ಲ ಮಾತಂತೂ ಕೇಳಲಿಕ್ಕೆ ಸಾಧ್ಯನಿಲ್ಲ.
ಹ್ಞೂ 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 ಹ್ಞೂ
ಸೊ ಅಷ್ಟು ಚೆನ್ನಾಗಿದೆ ಸಿನಿಮಾ. ನಿಮಗೆ ಎರಡೂವರೆ ಅವರು ನಿಮ್ಮ ಯೋ ಎಲ್ಲ ಯೋಚನೆ ಬಿಟ್ಟು ಕಂಪ್ಲೀಟ್ ಆ ಸಿನಿಮಾದೊಳಗೆ ಇನ್ವಾಲ್ವ್ ಮಾಡ್ತೀವಿ.
ಹ್ಞೂ
ಸೊ ಎಲ್ಲರೂ ಬನ್ನಿ, ಹದಿನೈದಕ್ಕೆ ರಿಲೀಸ್ ಆಗ್ತಿದೆ, ನಮ್ಮ ಸಿನಿಮಾನ ಗೆಲ್ಲಿಸಿ.
ಎಸ್, ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಥಿಯೇಟ್ರಿಗೆ ಬನ್ನಿ.
ಮೇಡಮ್, ಇದು ಮೇಯ್ನ್ ಬೇಸೆ ನಮಗೇನು ಖುಷಿ ಅಂದರೆ ಹೇಳ್ಕೊಳ್ಳೋದಕ್ಕೆ, ಇದು ಥ್ರಿಲ್ಲರ್ ಸಬ್ಜೆಕ್ಟು.
ಹ್ಞೂ ಹ್ಞೂ
ಯೂಶ್ವಲಾಗಿ ಥ್ರಿಲ್ಲರ್ ಅಂದರೆ ಎಲ್ರಿಗೂ ಆಲ್ಮೋಸ್ಟು ಆ ಕ್ಯೂರಿಯಾಸಿಟಿ ಇರುತ್ತೆ, ಅದು ನೋಡಬೇಕು ಅಂತ ಅನಿಸುತ್ತೆ.
ಹೌದು.
ಅದು ಇದರಲ್ಲಿ ತುಂಬ ಎಲಿಮೆಂಟ್ಸ್ ಇದೆ.
ಹ್ಞೂ
ಈಗ ನೀವು ಮಾಡಿದ್ದೀರಾ ತಪ್ಪು ಅಂತ ಅನ್ಕೋಬೋದು, ಬಟ್ ನೀವಲ್ಲ, ನೀವು ಆಗಿರಲ್ಲ.
ಹ್ಞೂ ಹ್ಞೂ
ಅದು ಜನ ಇವಾಗ ಓ ಇವ್ನು ಮಾಡಿರ್ತಾನೆ ಅಂತ ಅನ್ಕೊತಾರೆ, ಜನನ್ನ ಹಿಂಗೆ ಮಾತಾಡೋಕೆ ಬಿಡ್ತಾರೆ ಮೇಡಮ್.
ಹ್ಞೂ ಹ್ಞೂ
ಏ ಇಲ್ಲ ನೋಡು ಇವಾಗ ಇವನಾಗಿದ್ದಾನೆ ಅಂತ ಅನ್ಕೊತಾರೆ, ಅದು ಅವನಲ್ಲ.
ಹ್ಞೂ
ಸೊ ಈ ಥರ ಎಷ್ಟೋ ಎಲ್ಲ ಆಗುತ್ತೆ.
ಯೋಚನೆ, ಚರ್ಚೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್.
ಅಂದರೆ ಇದಾಗಿರ್ಬೋದಾ ಇದಾಗಿರ್ಬೋದು, ಬಟ್ ಎಲ್ಲ ಆಗೋಯ್ತು ಅನ್ನುವಾಗ ಬಟ್ ಅದು ಅವರಾಗಿರಲ್ಲ.
ಹ್ಞೂ ಓಕೆ.
ಸೊ ಈ ಥರದ್ದು ಒಂದಷ್ಟು ಎಲಿಮೆಂಟ್ಸ್ಗಳನ್ನ ಇಟ್ಕೊಂಡು ಒಂದು ಅದ್ಭುತವಾದಂಥ ಸಿನಿಮಾ ಥ್ರಿಲ್ಲರ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇವಾಗ ಥ್ರಿಲ್ಲರ್ ಕಂಟೆಂಟ್ಗಳು ಸ್ವಲ್ಪ ರೀಚ್ ಆಗ್ತಾ ಇದ್ದಾವೆ ಜನಕ್ಕೆ, ಜನಕ್ಕೆ ಅದು ಇಷ್ಟ ಆಗ್ತಾಯಿದೆ.
ಹ್ಞೂ ಹ್ಞೂ
ಸೊ ಅದೇ ಥರದ್ದು ಒಂದು ಅದ್ಭುತವಾದಂಥ ಸಬ್ಜೆಕ್ಟನ್ನು ಹೈಡ್ ಅಂಡ್ ಸೀಕ್ ಮಾಡಿದ್ವಿ, ಹೆಸರಲ್ಲೇ ಇದೆ ಹೈಡ್ ಅಂಡ್ ಸೀಕ್ ಅಂತ.
ಹ್ಞೂ.
ಸೊ ದಯವಿಟ್ಟು ಇದೇ ಮಾರ್ಚ್ ಹದಿನೈದನೇ ತಾರೀಕು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ದಯವಿಟ್ಟು ಪೈರಸಿ ಮಾಡಬೇಡಿ, ಕೈ ಮುಗಿದು ಕೇಳ್ಕೊತೀನಿ. ಇದೇ ಮಾರ್ಚ್ ಹದಿನೈದನೇ ತಾರೀಕು ಬಂದು ಸಿನಿಮಾನ ನೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.